ಲಕ್ಷಾಧಿಪಸ್ತಥಾ ರಾಜ್ಯಃ ರಾಜ್ಯಸ್ಥಃ ಸ್ವರ್ಗಮೀಹತೆ. ಇದರ ಭಾವ ಏನು ಅಂತ ಕೇಳಿದ್ರೆ, ಇಚ್ಛತಿ ಶತಿ ಸಹಸ್ರಂ. ಒಬ್ಬ ಮನುಷ್ಯ ಒಂದು ದಿವಸಕ್ಕೆ ನೂರು ರೂಪಾಯಿ ಗಳಿಸ್ತಿದ್ದ ಅಂದ್ರ ನೂರು ರೂಪಾಯಿದೊಳಗನ ಸಂತೋಷ ಪಡಾಕ ಬರ್ತದ. ನೂರು ರೂಪಾಯಿದೊಳಗನ ಸಂತೃಪ್ತಿಯನ್ನು ಹೊಂದಲಿಕ್ಕೆ ಬರ್ತದ. ಆದ್ರ ಮನುಷ್ಯ ಏನ್ ಮಾಡ್ಬೇಕಂತ ಕೇಳಿದ್ರೆ, ನೂರು ರೂಪಾಯಿ ಗಳಸಾವ ಒಂದು ದಿವಸಕ್ಕೆ ಐವತ್ತು ರೂಪಾಯಿ ಗಳಿಸ್ತಿರ್ತಾನಲ್ಲ, ಅವನು ನೋಡಿ ಬದುಕಿದೇವಿ ಅಂದ್ರ ನೂರು ರೂಪಾಯಿ ಗಳಿಸೋನಿಗೆ ಸಂತೋಷ ಸಂತೃಪ್ತಿ ಸಿಗುತ್ತದ. ಮತ್ತ ಐವತ್ತು ರೂಪಾಯಿ ಗಳಸವನ್ನ ಬಿಟ್ಟು ಸಾವಿರ ರೂಪಾಯಿ ಗಳಿಸ್ತಿರ್ತಾನಲ್ಲ, ಅವನ ಕಡೆ ಲಕ್ಷ ಹೋಯಿತು ಅಂದ್ರ ನೂರು ರೂಪಾಯಿ ಗಳಿಸೋನಿಗೆ ಏನ್ ಅನಿಸ್ತದ? ನಾನು ಸಾವಿರ ರೂಪಾಯಿ ಗಳಿಸಬೇಕು ಅನ್ನುವಂಥ ಆಸೆ ಭಾವ ಚಿಗುರು ಹೊಡಿತದ ಮನಸ್ಸಿನೊಳಗೆ. ಯಾವಾಗಲೂ ನಾವು ಹಿಂಗ ಬದುಕಬೇಕಲ್ಲ ಪ್ರಪಂಚದೊಳಗ, ನಮಕ್ಕಿಂತ ಎತ್ತರದೊಳಗಿರ್ತಾರಲ್ಲ ಅವ್ರು ನೋಡಿ ಬದುಕಬಾರದು, ನಮಕ್ಕಿಂತ ಕೆಳಗಿರ್ತಾರಲ್ಲ ಅವ್ರು ನೋಡಿ ಬದುಕೋದನ್ನ ಕಲಿಬೇಕು. ಈಗ ಕೆಲವು ಕಾರ್ ಗಾಡ್ಯಾಗ ತಿರುಗಾಡ್ತಿರ್ತಾರ. ಇದ್ದವರು ಸಿರಿವಂತರು ಕಾರ್ ಗಾಡಿ ತಗೊಳಕ ಯೋಗ್ಯತೆ ಇರ್ತದ, ಅಂಥವ್ರು ತಗೊಳವಲ್ರ್ಯಾಕ ಕಾರ್ ಗಾಡಿ ಹತ್ತಿ ಮೆರಿವಲ್ರ್ಯಾಕ. ಇರ್ಲಾರ್ದವರು ಕಾರ್ ಗಾಡ್ಯಾಗ ಹೋಗೋರು ನೋಡಿದೇವಿ ಅಂದ್ರ ನಮಗೂ ಕಾರ್ ಗಾಡ್ಯಾಗ ಹೋಗುವಂತ ಅವಕಾಶ ಇಲ್ಲಲ್ಲಪ್ಪ ಅಂತ ಮನಸ್ಸಿನೊಳಗ ತಾಪ ಉಂಟಾಗ್ತದ. ನಾವು ಕಾರ್ ಗಾಡ್ಯಾಗ ತಿರುಗಾಡೋರು ನೋಡಬಾರದು. ಒಂದಿಷ್ಟು ಕಾರ್ ಗಾಡಿಲಿ ತಿರುಗಾಡ್ತಿರ್ತಾರಲ್ಲ, ತಿಳಿತದಲ್ಲ, ಕಾರ್ ಗಾಡಿ ಬೇರೆ, ಕಾಲ್ ಗಾಡಿ ಬೇರೆ. ಕಾಲಿನೊಳಗ ತಿರುಗಾಡ್ತಿರ್ತಾರಲ್ಲ ಅವ್ರು ನೋಡ್ಬೇಕೇ ವಿನಃ ಕಾರ್ ಗಾಡಿ ಒಳಗ ತಿರುಗಾಡೋರು ಎಂದು ನೋಡಕ್ ಹೋಗಬಾರದು. ನೋಡಿದೇವಿ ಅಂದ್ರ ನಾವು ಅವರಂಗ ಆಗ್ಬೇಕನ್ನುವಂತ ಇಚ್ಛೆ ಹುಟ್ಟುತ್ತದ. ನಮ್ಮ ಇಚ್ಛೆ ಪೂರೈಸದಿದ್ರ, ನಾವು ಅನ್ಕೊಂಡಿದ್ದು ಆಗದೆ ಇದ್ರ ಏನಾಗ್ತದ? ನೋವು ಅನಿಸ್ತದ, ದುಃಖ ಅನಿಸ್ತದ, ಮನಸ್ಸಿನೊಳಗ ತಾಪ ಆಗ್ತದ. ಅದಕ್ಕೇನ್ ಮಾಡೋದು? ನಮಕ್ಕಿಂತ ಕೆಳಗಿರ್ತಾರಲ್ಲ ಅವ್ರು ನೋಡಿ ಒಂದಿಷ್ಟು ಬದುಕಬೇಕು ಮನುಷ್ಯ.
ಅದಕ್ಕೆ ಅವರಂತಾರ ಇಚ್ಛತಿ ಶತಿ ಸಹಸ್ರ. ನೂರು ಗಳಸಾಲ ಸಾವಿರ ರೂಪಾಯಿ ಗಳಸಾಲ ನೋಡ್ತಾನ, ನಾನು ಸಾವಿರ ಗಳಿಸ್ಬೇಕಂತ ಹೊಂಡತಾನ. ಮತ್ತ ಸಾವಿರ ಗಳಿಸಿದ ಬಳಿಕ ಸಂತೋಷ ಆಗುತ್ತೇನು ಅನಿಸುವುದಿಲ್ಲ. ಅವಾಗ ಮತ್ತ ಸಾವಿರ ರೂಪಾಯಿ ಬರುವಾಗ ಯಾರು ನೋಡ್ತಾನ? ಲಕ್ಷಾಧೀಶನ ನೋಡ್ತಾನ. ಅವಾಗ ಹಿಂಗ ಅನಿಸ್ತದಲ್ಲ ಮನಸ್ಸಿಗೆ, ನಾನು ಸಾವಿರದ ಅವ ಲಕ್ಷಾಧೀಶನ, ನಾನು ಅವನಂಗ ಲಕ್ಷಾಧೀಶ ಆಗ್ಬೇಕಲ್ಲ ಅಂತ ಭಾವ ಹುಟ್ಟುತ್ತದ ಅಂತರಂಗದೊಳಗ. ಅವಾಗ ಲಕ್ಷ ಗಳಿಸ್ಬೇಕಂತ ಹೊಂಟತಾನ ಮನುಷ್ಯ. ಲಕ್ಷ ಗಳಿಸಿದ ಬಳಿಕರ ಸಮಾಧಾನ ಇರ್ತದೇನು, ಸಂತೃಪ್ತಿ ಹೊಂದುತ್ತದೇನು ಮನಸ್ಸು? ಹಂಗಾಗುವುದಿಲ್ಲ. ಮನಸ್ಸು ಬಹಳ ವಿಚಿತ್ರದು, ಹೊಯ್ದಾಡ್ತಿರ್ತದ, ಗಾಳಿ ಗತಿಯೊಳಗ ಚಲಿಸ್ತದ. ಒಂದು ವಸ್ತುವಿನನ್ನು ನೋಡಿದ ಬಳಿಕ ಅದನ್ನು ಬೇಡ್ತದ, ಕೊಟ್ಟಾಗ ಸಮಾಧಾನ ಅಂತ ಅನಿಸ್ತದ, ಕೊಡದೇ ಇದ್ದಾಗ ದುಃಖ ಮಾಡ್ಕೋತದ ಮನಸ್ಸು. ಮತ್ತ ಒಂದು ಚಲೋ ವಸ್ತು ಸಿಕ್ಕ ಬಳಿಕ ಅಲ್ಲಿಗೆ ಮುಗೀತು ಅಂತ ಅನ್ನೋದಿಲ್ಲ, ಅದಕ್ಕಿಂತ ಚಲೋ ವಸ್ತು ಕಂಡಾಗ ಮತ್ತೆ ಬಯಸುವುದೇ ಅದು ಮನಸ್ಸು. ಅದಕ್ಕೊಬ್ಬ ಆಂಗ್ಲ ಕವಿ ಹೇಳ್ತಾನ, the mind has thousand eyes. ಎಷ್ಟು ಚಲೋ ಹೇಳ್ತಾನ. ನಮಗ ಬರೀ ಎರಡು ಕಣ್ಣದಾವು, ಆ ಮನಸ್ಸಿಗೆ ಥೌಸಂಡ್ ಐಸ್, ಸಾವಿರ ಸಾವಿರ ಕಣ್ಣುಗಳದಾವ ಮನಸ್ಸಿಗೆ. ಎರಡು ಕಣ್ಣಿನಿಂದ ನೋಡಿದ್ದನ್ನ ಪೂರೈಸಕ್ಕಾಗುವುದಿಲ್ಲ. ಮತ್ತು ಮನಸ್ಸು ಸಾವಿರಾರು ಕಣ್ಣಿನಿಂದ ವಸ್ತುಗಳನ್ನು ನೋಡಿತು ಅಂದ್ರೆ ಚಲೋ ಚಲೋ ಕಾಣುವ ವಸ್ತುಗಳನ್ನು ಎಲ್ಲ ನನಗೆ ಅಂತ ಮನಸ್ಸು ಬಯಸ್ತದೆ. ಆದ್ದರಿಂದ ಏನು ಮಾಡಬೇಕು? ಒಂದಿಷ್ಟು ಭಗವಂತ ನಮಗಾಗಿ ಏನು ಕೊಟ್ಟಿರ್ತಾನಲ್ಲ, ಉಡಾಕ ಉಣ್ಣಾಕ ಒಂದಿಷ್ಟು ಬಟ್ಟೆ ಬರೆಗಳನ್ನ ಕೊಟ್ಟಾನ, ಬಿತ್ತಿ ಬೆಳೆಯಾಕ ಒಂದಿಷ್ಟು ಹೊಲ ಕೊಟ್ಟಾನ, ವ್ಯವಹಾರ ಮಾಡಾಕ ಒಂದಿಷ್ಟು ಸಂಪತ್ತ ಕೊಟ್ಟಾನ. ಇಷ್ಟಾದ್ರೆ ಸಾಕಲ್ಲ ಮನುಷ್ಯ, ಇನ್ನೂ ಎಷ್ಟು ಬೇಕನ್ನುವಂತ ಹಪಹಪಿ ನಿನ್ನೊಳಗದ ಅಂತ ಪ್ರಶ್ನೆ ಮಾಡ್ತಾರೆ ಬಲ್ಲವರು. ಅದಕ್ಕೆ ಅವರಂತಾರ, ಲಕ್ಷಾಧೀಶ ಆದ್ರೂ ಸಹಿತ ಸಮಾಧಾನ ಅಂತ ಅನಿಸುವುದಿಲ್ಲ. ಲಕ್ಷಾಧೀಶ ಏನ್ ಮಾಡ್ತಾನ? ಕೋಟ್ಯಾಧೀಶ ನೋಡ್ತಾನ.
ನೋಡಿದ ಅಂದ್ರೆ ಮತ್ತೆ ಮನಸ್ಸಂತದ, ನೀನು ಲಕ್ಷಾಧೀಶ ಬಹಳ ಸಣ್ಣವ, ಅವ ಕೋಟ್ಯಾಧೀಶ ನಿನಕ್ಕಿಂತ ದೊಡ್ಡವ. ಹಿಂಗ ಅಂತದ ಮನಸ್ಸು ಕೆಲಸ ಮಾಡ್ತದ. ಅವಾಗ ಲಕ್ಷಾಧೀಶ ಇರುವ ಸಂತೋಷವನ್ನ ಸಹಿತ ಕಳ್ಕೋತಾನ. ಇದ್ದದ್ದು ಒಳಗ ಅಂತರಂಗದೊಳಗ ಸಂತೃಪ್ತಿ ಸಹಿತ ಮರೆಯಾಗಿ ಹೋಗ್ತದ, ಸಂತೋಷ ಸಂತೃಪ್ತಿ ಹೋಗ್ತದ, ದುಃಖ ತಾಪ ಒಳಗ ತುಂಬುತ್ತದ. ಕೋಟಿ ಗಳಿಸಿದ ಅಂತ ತಿಳ್ಕೊಳ್ಳಿ, ಅವಾಗಾದ್ರೂ ಒಂದಿಷ್ಟು ಆರಾಮ ಇರ್ತಾನೇನು, ಸುಖ ಸಿಕ್ಕದಂತ ಭಾವಿಸಿಕೊಳ್ತಾನೇನು? ಇಲ್ಲ. ಅವಾಗೇನಂತಾನ, ಒಂದು ರಾಜ್ಯದ ಅಧಿಪತಿ ಆಗಿದ್ರೆ ಸಾಕಾಗಿತ್ತು ನನಗಂತ ಅನಿಸ್ತದ. ಆಕಸ್ಮಿಕ ಸಾಮ್ರಾಜ್ಯ ಸಿಕ್ಕಿತು, ಅರಸ ಅಧಿಪತ್ಯ ದೊರೆತು ಅಂದ ಬಳಿಕ ಅವಾಗ ನೋಡು ಸಮಾಧಾನ ಅಂತ ಅನಿಸುವುದಿಲ್ಲ ಮನುಷ್ಯನಿಗೆ. ಅವಾಗ ಕೊನೆಗೆ ಹೇಳ್ತಾನ, ಲಕ್ಷಾಧಿಪಸ್ತಥಾ ರಾಜ್ಯಂ ರಾಜ್ಯಸ್ಥಃ ಸ್ವರ್ಗಮೀಹತೆ. ರಾಜ ಆದ ಬಳಿಕ ಏನ್ ಅನಿಸ್ತದ? ಸ್ವರ್ಗ ಸುಖ ಸಿಕ್ಕಿದ್ರೆ ಬಹಳ ಚಲೋ ಆಗ್ತಿತ್ತಲ್ಲ ಅಂತ ಅನಿಸ್ತದ ಮನಸ್ಸಿಗೆ. ಸ್ವರ್ಗ ಸುಖ ಸಿಕ್ಕ ಬಳಿಕ ಅಲ್ಲಿಗೆ ಮುಗಿತೇನು? ಇಲ್ಲ. ಮತ್ತೊಂದು ಅದಕ್ಕಿಂತ ಮಿಗಿಲಾದದ್ದಿದ್ರೆ ಮತ್ತೆ ಬಯಸೋದೇ. ಇದು ಮನಸ್ಸಿನ ಪರಿದು. ಎಲ್ಲರ ಮನಸ್ಸು ಹಾಗೆ. ಸಾಕಂತ ಅನ್ನೋದು ಬಹಳ ಕಷ್ಟದ ಜೀವನದೊಳಗೆ. ಅದಕ್ಕ ಶರಣರು ಸಂತರು ಸುಮ್ಮನ ಆಗ್ಬೇಕಂತ ಶರಣರು ಸಂತರಾಗಲಿಲ್ಲ, ಮನಸ್ಸಿಗೆ ಕಡಿವಾಣವನ್ನು ಹಾಕಿದರು. ಚಲಿಸುವ ಹರಿದಾಡುವ ವಿಷಯಗಳ ಹಿಂದ ಬೆನ್ನು ಹತ್ತಿ ತಿರುಗಾಡುವಂತಹ ಮನಸ್ಸಿಗೆ ಏನು ಮಾಡಿದವರು? ಕಡಿವಾಣವನ್ನು ಹಾಕಿದರು. ಒಂದು ಕಡೆಗೆ ಧ್ಯಾನಸ್ಥಗೊಳಿಸಿದ್ರು, ಲಿಂಗದೊಳಗ ತನ್ಮಯಗೊಳಿಸಿದ್ರು. ಭಗವಂತನ ನೆನಹಿನೊಳಗ ಒಂದಿಷ್ಟು ಮನಸ್ಸನ್ನ ಏನು ಮಾಡಿದ್ರು? ತೊಡಗಿಸುವಂತ ಪ್ರಯತ್ನ ಮಾಡಿದರು. ಆದ್ದರಿಂದ ಅವರು ನಿರಾಶವಾದಿಗಳಾಗಿ ಜಗತ್ತಿನೊಳಗ ಸರಳ ಸುಂದರ ಸಮೃದ್ಧತೆಯ ಬದುಕನ್ನ ಮಾಡಿ ಮಹಾತ್ಮರೆನಿಸಿಕೊಂಡರು. ಹಾಗೆ ನಾವು ಒಂದಿಷ್ಟು ಏನು ಮಾಡೋದು, ಏನು ಕೊಟ್ಟಾನ ಅಷ್ಟನ್ನು ಮಾತ್ರ ಸಂತೋಷದಿಂದ ಸ್ವೀಕಾರ ಮಾಡಬೇಕು, ಆನಂದದಿಂದ ಬದುಕಬೇಕು.
ಅದಕ್ಕ ಯಾರನ್ನೂ ನೋಡಿ ನಾವು ಏನೂ ಮಾಡೋ ಅವಶ್ಯಕತೆ ಇಲ್ಲ. ಕೆಲವರು ಇನ್ನೊಬ್ಬರು ಕೂಡ ಹೋಲಿಸಿಕೊತಿರ್ತಾರೆ. ದೇವರು ಅವರಿಗೆ ಎರಡು ಮನಿ ಕೊಟ್ಟ, ಹತ್ತು ಇಪ್ಪತ್ತು ಎಕರೆ ಹೊಲ ಕೊಟ್ಟ, ಮೈಮೇಲ ಹಾಕೊಳ್ಳಾಕ ಒಂದಿಷ್ಟು ಬೆಳ್ಳಿ ಬಂಗಾರ ಕೊಟ್ಟ, ನಮಗ ಇರಾಕ ಮನಿ ಇಲ್ಲ, ನಮಗ ಬಿತ್ತಿ ಬೆಳೆಯಾಕ ಹೊಲ ಇಲ್ಲ, ಮೈಮ್ಯಾಲ ಹಾಕಾಕ ಒಂದಿಷ್ಟು ಬೆಳ್ಳಿ ಬಂಗಾರ ಇಲ್ಲ ಅಂತ ತಿಳ್ಕೊಂಡು ತಾಪ ಮಾಡ್ಕೋಬಾರದು, ದುಃಖ ಮಾಡ್ಕೋಬಾರದು. ಇನ್ನೊಬ್ಬರು ನೋಡಿ ಸಂತೋಷ ಪಡೋದು ಕಲಿಬೇಕೇ ವಿನಃ ಅವ್ರಿಗಿದ್ದದ್ದು ನನಗಿಲ್ಲಲ್ಲ ಅಂತ ನೋವು ಮಾಡ್ಕೋಬಾರದು ಮನುಷ್ಯ. ಆದ್ರೆ ಏನ್ ಮಾಡೋದು, ಮನುಷ್ಯನ ಮನಸ್ಥಿತಿನ ಹಾಗದ. ಮನುಷ್ಯ ಹೇಗಿದ್ರು ಸಹಿತ ಇನ್ನೊಬ್ಬರು ಕೂಡ ಹೋಲಿಸಿಕೊತಿರ್ತಾನೆ. ಅವರು ಹಂಗ ಮಾಡಿದ್ರು, ಇವರು ಹಿಂಗ ಮಾಡಿದ್ರು, ಮತ್ತು ನಾವು ಅವರಂಗನ ಆಗಲಿಲ್ಲ ಇವರಂಗನ ಆಗಲಿಲ್ಲ ಅಂತ ತಿಳ್ಕೊಂಡು ಇನ್ನೊಬ್ಬರು ಕೂಡ ಹೋಲಿಸಿಕೋತ ಹೋಲಿಸಿಕೋತ ಏನ್ ಮಾಡ್ತಾನ, ತನ್ನಷ್ಟಕ್ಕೆ ತಾನು ಇದ್ದ ಸಂತೋಷವನ್ನು ಮರೆ ಮಾಡಿಕೊಂಡು ದುಃಖ ಪಡಕ್ಕೆ ಶುರು ಮಾಡ್ತಾನೆ. ಅದಕ್ಕೊಂದಿಷ್ಟು ಏನ್ ಮಾಡೋದು, ಎಂದೂ ಇನ್ನೊಬ್ಬರು ನೋಡಿ ಬದುಕುವಂತ ಪ್ರಯತ್ನ ಮಾಡಬಾರದು. ಅವ್ರಿಗೊಂದಿಷ್ಟು ಸಂಪತ್ತು ಕೊಟ್ಟಾನಂದ ಬಳಿಕ ನಮಗೂ ಅಷ್ಟ ಕೊಡ್ಬೇಕಂತೇನಿಲ್ಲ, ಸ್ವಲ್ಪ ಕೊಟ್ಟಾನಲ್ಲ, ಅವ್ರಿಗೆ ಹತ್ತು ಇಪ್ಪತ್ತು ಎಕರೆ ಕೊಟ್ಟಾನಂದ್ರೆ ನಮಗೆ ಎರಡು ಎಕರೆ ಕೊಟ್ಟಾನಲ್ಲ ಸಾಕು, ಹಿಂಗ ಅನ್ಬೇಕು. ಈಗ ಇವರಿಗೆ ತಬಲ ನುಡ್ಸಾಕ ಬರೋದಿಲ್ಲ, ಅವ್ರಿಗೆ ಪೇಟಿ ನುಡ್ಸಾಕ ಬರೋದಿಲ್ಲ, ಮತ್ತ ನಿನಗೆ ಬಂದದ್ದು ನನಗೆ ಬರುದಿಲ್ಲಲ್ಲ, ನನಗೆ ಬರುದಿಲ್ಲಲ್ಲ ಅಂದ್ರಪ್ಪ ಅಂದ್ರೆ ಬರ್ತದೇನು? ಬರೋದಿಲ್ಲ ಅನ್ನೋದು ಗೊತ್ತಿದ್ರೂ ಸಹಿತ ನನಗೆ ಬರೋದಿಲ್ಲ ಬರೋದಿಲ್ಲ ಅಂದ್ರೆ ಮನಸ್ಸಿಗೆ ತಾಪ ಆಗ್ತದ. ಅವಾಗ ಅವ್ರು ಅನ್ಬೇಕು, ಅದು ಬರದಿದ್ರೇನಾಯ್ತು, ಇದು ಒಂದರ ಬರ್ತದಲ್ಲ ಸಾಕು ಅಂದ್ವಿ, ಸುಖ ಈ ಕ್ಷಣದೊಳಗ ಸಿಗುತ್ತದೆ, ಸುಖ ಈ ಕ್ಷಣದೊಳಗನ ಸಿಗುತ್ತದೆ. ಆದ್ರೆ ಮನಸ್ಸು ಹಂಗ ಅನ್ನೋದಿಲ್ಲ, ನಮ್ಮ ಬಳಿ ಎತ್ತರ ಯಾಕಿರುವಲ್ದ ಯಾಕ ಇನ್ನೊಬ್ಬರು ನೋಡತ್ತೀವಿ. ಈಗ ಬಡವರ ಮನೆಯೊಳಗ ಫ್ರಿಡ್ಜ್ ಇರೋದಿಲ್ಲ, ಮಿಕ್ಸರ್ ಇರೋದಿಲ್ಲ, ವಾಷಿಂಗ್ ಮಷಿನ್ ಇರೋದಿಲ್ಲ. ಶ್ರೀಮಂತರ ಮನೆಯೊಳಗೆ ಎಲ್ಲ ಇರ್ತವೆ. ಮತ್ತು ಶ್ರೀಮಂತರ ಮನೆಯೊಳಗೆ ಇದ್ದದ್ದೆಲ್ಲ ನಮ್ಮ ಮನೆಯೊಳಗ ಇರಲಿ ಅಂದ್ರೆ ಅದು ಹೆಂಗ ಸಾಧ್ಯ ಆಗ್ತದ? ಅವ್ರದ್ದು ಅವರಿಗೆ, ನಮದು ನಮಗ. ಹಿಂಗ ತಿಳ್ಕೋಬೇಕಲ್ಲ. ಶ್ರೀಮಂತರ ಮನೆಯೊಳಗ ಫ್ರಿಡ್ಜ್ ಏನೈತಲ್ಲ, ಅವರು ಶ್ರೀಮಂತರು ಹೆಸರಿಗೆ, ಆದ್ರ ಇಂದು ಮಾಡಿದ್ದನ್ನ ಫ್ರಿಡ್ಜ್ನೊಳಗಿಟ್ಟು ನಾಳೆಗೂ ಅದನ್ನ ಊಟ ಮಾಡ್ತಾರ, ನಾಡಿಗೂ ಅದನ್ನ ಊಟ ಮಾಡ್ತಾರ. ಆದ್ರ ಬಡವ್ರು ಹಂಗಲ್ಲ. ಇಂದ ಒಲೆ ಮ್ಯಾಲ ಬಿಸಿ ಬಿಸಿ ಪದಾರ್ಥವನ್ನ ತಯಾರು ಮಾಡ್ತಾರ, ಇಂದ ಊಟ ಮಾಡ್ತಾರ. ಬಡವ್ರು ಹಿಂಗ ತಿಳ್ಕೊಬೇಕಲ್ಲ, ಶ್ರೀಮಂತರು ನಿನ್ನಿದು ಮೊನ್ನಿದು ಫ್ರಿಡ್ಜ್ನ್ಯಾಗಿಟ್ಟು ಹಳಸಿದ್ದು ಊಟ ಮಾಡ್ತಾರ, ನಾವು ಬಿಸಿದ ಊಟ ಮಾಡ್ತೀವಲ್ಲ ಅಂತ ಇಟ್ಟು ತಿಳ್ಕೊಂಡಿವಿ, ಸಂತೋಷ ಆಗ್ತದ. ಮತ್ತವ್ರದ್ದು ಫ್ರಿಡ್ಜ್ ಅದ, ನಮ್ಮ ಮನೆಯೊಳಗೆ ಇಲ್ಲಲ್ಲ ಅಂತ ಅನ್ಕೋತ ಕೂತೀವಿ ಅಂದ್ರ ದುಃಖ ಅನಿಸ್ತದ. ಅದಕ್ಕೆ ಮನುಷ್ಯ ಇನ್ನೊಬ್ಬರು ನೋಡಿ ಎಂದೂ ಬದುಕಾಕ ಹೋಗಬಾರದು. ಇನ್ನೊಬ್ಬರು ನೋಡಿದ್ವಿ ಗದ್ದಲಕ್ಕೆ ಬಿದ್ವಿ, ಇದನ್ನ ತಲೆಯಾಗ ಇಟ್ಕೋರಿ. ಇನ್ನೊಬ್ಬರು ನೋಡಿದ್ವಿ ಗದ್ದಲಕ್ಕೆ ಬಿದ್ವಿ. ಈಗ ಒಬ್ರು ಭಾಳ ಚಲೋ ಕುಣಿತಿರ್ತಾರ ಅಂತ ತಿಳ್ಕೊಳ್ಳಿ, ಕುಣಿಯೋರು ಕುಣಿತಿರ್ತಾರ, ಅವ್ರು ಕುಣಿದಾರ ಅಂತ ತಿಳ್ಕೊಂಡು ಮತ್ತ ನಾವು ಅವ್ರಂಗ ಕುಣಿಯಾಕ ಹೋದ್ರೆ ಕುಣಿಯಾಕ ಬರ್ತದೇನು? ಅವ್ರು ಭಾಳ ಚಂದ ಕಲ್ತಾರ ಕುಣಿಯೋದು, ಅವ್ರು ಕುಣಿದಾರ ಅಂತ ತಿಳ್ಕೊಂಡು ಎಲ್ಲರಿಗೆ ಕುಣಿಯಾಕ ಆಗತ್ತೇನು? ಆಗುದಿಲ್ಲ. ಈಗ ಇವ್ರು ಹಾಡ ಹಾಡ್ತಾರ, ಇವ್ರು ಹಾಡ್ತಾರ ಅಂತ ತಿಳ್ಕೊಂಡು ನೀವು ಹಾಡಕ್ ಶುರು ಮಾಡಿದ್ರೆ ಗತಿ ಏನಾಗತ್ತೆ? ನಮ್ಮ ಗತಿ ಎಲ್ಲರಿಗೂ ಸಾಧ್ಯದ ಏನು? ಇಲ್ಲ. ಭಗವಂತ ಅವ್ರಿಗೆ ಕೊಟ್ಟಾನ, ಅವ್ರು ಹಾಡ್ತಾರ. ಮತ್ತ ನಮಗೆ ಹಾಡುವಂತ ಶಕ್ತಿ ಸಾಮರ್ಥ್ಯ ಕೊಟ್ಟಿಲ್ಲ, ಕೊಡದಿದ್ರೆ ಏನಾಯ್ತು? ಚಂದ ಕೂತು ಒಂದು ತಾಸು ಕುಂತು ಕೇಳೋದ, ಇಷ್ಟಕ್ಕ ಸಮಾಧಾನ ಪಡಕ್ ಬರ್ತದ. ಒಂದು ಮರದೊಳಗ ಕಾಗಿ ಕೋಗಿಲೆ ಎರಡು ಕೂತಿದ್ದು ಮರದೊಳಗ. ಮೊದಲ ಕೋಗಿಲೆ ಪಂಚಮ ಸ್ವರದಿಂದ ಹಾಡ್ತಿತ್ತು. ಮರದೊಳಗೆ ಕೂತು, ಮಾಮರದೊಳಗೆ ಕೂತು ಮಧುರವಾಗಿ ಹಾಡು ಹಾಡ್ತಿತ್ತು. ಇದು ಕಾಗಿತ್ತಲ್ಲ ಕಾಗಿ, ಇದು ಸ್ವಲ್ಪ ಹಾಡಾಕ ಪ್ರಯತ್ನ ಮಾಡಿತು. ಇದ್ರ ಧ್ವನಿ ಯಾರು ಕೇಳಬೇಕು? ಕೋಗಿಲಿದ ಕೇಳೋರಿಲ್ಲ, ಇನ್ನು ಕಾಗಿದ ಯಾರು ಕೇಳಬೇಕು? ಇದು ಹಾಡಾಕ ಪ್ರಯತ್ನ ಮಾಡಾಕತ್ತಿತ್ತು, ಆದ್ರೆ ಅದರಂಗ ಇದ್ರ ಧ್ವನಿ ಬರ್ತದೇನು? ಕೋಗಿಲೆ ಬಣ್ಣ ಕಪ್ಪು, ಕಾಗಿ ಬಣ್ಣ ಕಪ್ಪು ಅಂದ ಮಾತ್ರಕ್ಕ ಕಾಗಿ ಕೋಗಿಲೆಯನ್ನ ಯಾವ ಕಾಲಕ್ಕೂ ಹೋಲುವುದಿಲ್ಲ. ಅದರ ಕೆಲಸನ ಬೇರೆ, ಇದರ ಕೆಲಸನ ಬೇರೆ. ಆದರೂ ಸಹಿತ ಹಾಡಾಕ ಪ್ರಯತ್ನ ಮಾಡಕತ್ತಿತ್ತು. ಇದನ್ನ ದೇವ್ರು ನೋಡಿದ, ಮ್ಯಾಲಿದ್ನಲ್ಲ ದೇವ್ರು ನೋಡಿದ. ನೋಡಿ ದೇವ್ರಿಗೆ ಅನಿಸಿತು, ಕಾಗಿ ತಯಾರು ಮಾಡಿದವನು ನಾನೇ, ಕೋಗಿಲೆಯನ್ನು ತಯಾರು ಮಾಡಿದವನು ನಾನೇ, ಆದ್ರ ಎರಡಕ್ಕೂ ಬಣ್ಣ ಒಂದೇ ಕೊಟ್ಟಿನಿ, ಧ್ವನಿ ಮಾತ್ರ ಬೇರೆ ಬೇರೆ ಕೊಟ್ಟಿನಲ್ಲ ಅಂತ ತಿಳ್ಕೊಂಡು ದೇವರು ಭಾವಿಸಿಕೊಂಡು ಮತ್ತ ಕೋಗಿಲೆ ಎಷ್ಟು ಮಾಧುರ್ಯದಿಂದ ಹಾಡು ಹಾಡ್ತದ, ಸಂಗೀತವನ್ನೇ ಸೃಷ್ಟಿ ಮಾಡ್ತದ. ಕಾಗಿಗೆ ಈ ಶಕ್ತಿ ಸಾಮರ್ಥ್ಯವನ್ನು ನಾ ಕೊಡಲಿಲ್ಲಲ್ಲ, ಹೇಗಾದ್ರೂ ಮಾಡಿ ಕಾಗಿಗೇನು ಕೋಗಿಲೆಯಂತ ಧ್ವನಿನ ಕೊಟ್ಟು ಬರ್ಬೇಕಂತ ಮ್ಯಾಲಿದ್ದ ಕೆಳಗೆ ಬಂದ ದೇವರು ಭೂಮಂಡಲಕ್ಕೆ ಬಂದು ಮರದೊಳಗ ಕಾಗಿ ಕೋಗಿಲೆ ಎರಡು ಕೂತಿದ್ವಲ್ಲ, ಬಂದು ಕೇಳಿದ ಕಾಗಿಗೆ ದೇವರು ಕೇಳಿದ, ಅಲ್ಲೋ ಕಾಗಿ, ಏನೋ ಒಂದಿಷ್ಟು ಸೃಷ್ಟಿ ಮಾಡೋದ್ರೊಳಗ ಹೆಚ್ಚು ಕಡಿಮೆ ಆಗಿ ಹೋಗ್ಯದ, ಮತ್ತ ಕೋಗಿಲೆಗೆ ಎಂತ ಅದ್ಭುತ ಧ್ವನಿಯನ್ನ ಕೊಟ್ಟಿನಿ, ಸುಮಧುರವಾದಂತ ಧ್ವನಿಯನ್ನ ನಿನಗೆ ಕೊಡಾಕ ನನಗಾಗಲಿಲ್ಲ, ಎಲ್ಲೋ ಒಂದಿಷ್ಟು ಹೆಚ್ಚು ಕಡಿಮೆ ಆಗಿ ಹೋಗ್ಯದ, ಮುಗಿದು ಹೋಗ್ಯದ. ಅದಕ್ಕೆ ಈಗ ನಾನು ನಿನಗ ಕೋಗಿಲೆ ಅಂತ ಧ್ವನಿಯನ್ನ ಕೊಡಾಕ ಬಂದೀನಿ, ಮತ್ತ ತಾನು ಸ್ವೀಕಾರ ಮಾಡ್ತೀನಿ ಅಂದ ದೇವರು. ಯಾರಿಗಂದ? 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 ಕಾಗಿಗಂದ. ಅವಾಗ ಕಾಗೊಂದು ಚಲೋ ಮಾತು ಹೇಳ್ತದ, ನೀನು ಕೊಡಾಕ ಬಂದಿದಿ ಇಲ್ಲ ಅಂತಲ್ಲ, ಆದ್ರ ನನಗೆ ಬೇಡಾಕ ಮನಸ್ಸಿಲ್ಲ ಅಂತ ಕಾಗಿ. ನೀ ಏನಾದ್ರೂ ಕೊಡೋದಿದ್ರೆ ಮನುಷ್ಯರಿಗೆ ಕೊಡು, ಯಾಕ ಅವ್ರ ತಯಾರಾಗಿ ನಿಂತಾರ ಬೇಡಾಕ. ನೀ ಏನಾದ್ರೂ ಕೊಡೋದಿತ್ತಂದ್ರ ಮನುಷ್ಯರಿಗೆ ಕೊಡು, ನನಗೇನು ಕೊಡೋ ಅವಶ್ಯಕತೆ ಇಲ್ಲ. ಭಗವಂತನೇ, ಒಂದು ಸತ್ಯ ಸಂಗತಿ ತಿಳ್ಕೋ. ಕಾಗಿ ಹೇಳಕತ್ತದ ಯಾರಿಗೆ? ದೇವರಿಗೆ. ಒಂದು ಸತ್ಯ ಸಂಗತಿ ತಿಳ್ಕೋ, ನೀನು ನನಗ ಕೋಗಿಲೆ ಅಂತ ಮಾಧುರ್ಯವಾದ ಧ್ವನಿ ಕೊಡ್ಬೇಕಂತ ಬಂದಿದೆಲ್ಲ, ನಿನಗ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿನ್ನ ದೊಡ್ಡ ಮನಸ್ಸು ನನಗೆ ಕೊಡುವಂತ ಭಾವ ಐತಲ್ಲ, ಬಹಳ ದೊಡ್ಡದು ನಿನ್ನ ಮನಸ್ಸು. ಆದ್ರ ನನಗೆ ಬೇಡಬೇಕಂತ ಅನಿಸಿಲ್ಲ. ನೀನು ಕೋಗಿಲೆ ಅಂತ ಮಧುರ ಧ್ವನಿ ನನಗೆ ಕೊಡದಿದ್ರೂ ಚಿಂತೆ ಇಲ್ಲ, ಕೋಗಿಲೆ ಹಾಡುವಂತ ಹಾಡನ್ನ ಕೇಳಾಕ ಕಿವಿ ಕೊಟ್ಟಿಲ್ಲ, ಅಷ್ಟೇ ಸಾಕು. ಇದು ಸಮಾಧಾನ, ಸಂತೃಪ್ತಿ.